ಜಮ್ಮು ಕಾಶ್ಮೀರದಲ್ಲಿ ಹುತಾತ್ಮರಾದ ಯೋಧ ಬೀಜಾಡಿಯ ಅನೂಪ್ ಪೂಜಾರಿಯವರ ಮನೆಗೆ ಶುಕ್ರವಾರ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಹಾಗೂ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಖಾದರ್, ಯೋಧ ಅನೂಪ್ ಪೂಜಾರಿ ಪತ್ನಿಯವರಿಗೆ ಸರ್ಕಾರಿ ಉದ್ಯೋಗ ನೀಡುವಂತೆ ಸ್ಥಳೀಯರು ಹಾಗೂ ಕುಟುಂಬದವರು ಮನವಿ ಮಾಡಿದ್ದು, ಈ ಬಗ್ಗೆ ಮುಖ್ಯಮಂತ್ರಿಗಳೊಂದಿಗೆ ಈ ಮಾತನಾಡುವುದಾಗಿ ತಿಳಿಸಿದ್ದಾರೆ. ದೇಶ ಕಾಯುವ ನಮ್ಮೂರ ಯುವಕನ ಅಕಾಲಿಕ ನಿಧನ ರಾಜ್ಯದ ಜನರಿಗೆ ತೀವ್ರವಾದ ನೋವನ್ನುಂಟು ಮಾಡಿದೆ. ಮಂಗಳವಾರದ ದುರಂತದಲ್ಲಿ ಮೃತರಾದ ರಾಜ್ಯದ ಎಲ್ಲಾ ಸೈನಿಕರ ಕುಟುಂಬದವರಿಗೂ ರಾಜ್ಯ ಸರ್ಕಾರದಿಂದ ದೊರಕುವ ಎಲ್ಲ ಸವಲತ್ತುಗಳನ್ನು ನೀಡುವ ಬಗ್ಗೆ ಮುಖ್ಯಮಂತ್ರಿಗಳು ಈಗಾಗಲೇ ತಿಳಿಸಿದ್ದು, ಇದನ್ನು ಶೀಘ್ರವಾಗಿ ಅನೂಪ್ ಕುಟುಂಬದವರಿಗೂ ಒದಗಿಸಲು ಪ್ರಯತ್ನಿಸುತ್ತೇವೆ ಎಂದರು.
ಇವತ್ತು ಕುಂದಾಪುರ ತಾಲೂಕಿನ ಬೀಜಾಡಿ ಗ್ರಾಮದ ಅಶೋಕ್ ಪೂಜಾರಿ ಎಂಬುವರು ಕಳೆದ ಅನೂಪ್ ಅನೂಪ್ ಪೂಜಾರಿ ಅವರು ಕಳೆದ ಹದಿಮೂರು ಹದಿಮೂರು ವರ್ಷಗಳಿಂದ ಭಾರತದ ಸೈನಿಕರಾಗಿ ಇವತ್ತು ತನ್ನ ಗಡಿ ಪ್ರದೇಶದಲ್ಲಿ ಕಾರ್ಯನಿರತರಾಗಿ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಮೊನ್ನೆ ಆದಂಥ ಒಂದು ದುರ್ಘಟನೆ ಬಹುಶಃ ಸಾವನ್ನಪ್ಪಿದ್ದು ನಮಗೆಲ್ಲ ಅತ್ಯಂತ ನೋವು ಇವತ್ತು ತಂದಿದೆ. ಬಹುಶಃ ಇವತ್ತು ಅನೂಪ್ ಪೂಜಾರಿ ಅವರು ಇಡೀ ಕರಾವಳಿ ಪ್ರದೇಶಕ್ಕೆ ಒಂದು ಗೌರವ ಮತ್ತು ಸ್ವಾಭಿಮಾನದ ವ್ಯಕ್ತಿತ್ವ ಇತ್ತು. ಯಾಕೆ ಸೈನಿಕರೆಂದರೆ ಪ್ರತಿಯೊಬ್ಬರಿಗೂ ಹೆಮ್ಮೆಯ ಒಂದು ವಿಚಾರ. ಈ ಒಂದು ಸಂದರ್ಭದಲ್ಲಿ ಈ ಅಗಲುವಿಕೆಯು ಎಲ್ಲರಿಗೂ ಅತ್ಯಂತ ನೋವು ಇವತ್ತು ತಂದಿದೆ. ಬಹುಶಃ ಕುಟುಂಬಸ್ಥರ ಜೊತೆ ನಾವು ಇವತ್ತು ಬಂದು ನಮ್ಮ ನೋವನ್ನು ಕೂಡ ಮತ್ತು ಅವರ ನೋವನ್ನು ಕೂಡ ನಾವು ಹಂಚಿಕೊಂಡಿದ್ದೆವು. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವರ ಕುಟುಂಬ ವರ್ಗ, ಅಭಿಮಾನಿ ವರ್ಗದಲ್ಲಿ ಅವರ ಅಗಲಿಕ ಅಗಲಿಕೆ ನೋವು ಶಕ್ತಿ ಪರಮಾತ್ಮ ಕೊಡಲಿ ಅಂತ ನಾವಿವತ್ತು ಪ್ರಥಮವಾಗಿ ಕೇಳುವಂಥದ್ದು. ಎರಡನೇದು, ಬಹುಶಃ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಕೂಡ ನಿನ್ನೆ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ನಾವೆಲ್ಲ ಚರ್ಚೆ ಮಾಡೋ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೊಡಬೇಕಾದಂತಹ ಎಲ್ಲ ಆ ಒಂದು ಸಹಕಾರ ಮತ್ತು ಸವಲತ್ತುಗಳನ್ನು, ಪರಿಹಾರವನ್ನು ಸದ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಘೋಷಣೆ ಮಾಡಲಿಕ್ಕೆ ಇದ್ದಾರೆ. ಈ ಸಂದರ್ಭದಲ್ಲಿ ಬಹುಶಃ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿ ಬಹುಶಃ ದಿನಗ ಬೇಕಂತೇಳಿ ಒಂದು ಉದ್ಯೋಗ ವಿಚಾರ ಕೂಡ ಇವತ್ತು ನಮ್ಮ ಗಮನಕ್ಕೆ ವಾಗಿ ನಮ್ಮ ಇಲ್ಲಿಯ ದಿನೇಶ್ ಹೆಗ್ಡೆ ಅವರು, ಅಶೋಕ್ ಪೂಜಾರಿ ಅವರು ಬಹುಶಃ ನಮಗೆ ಇವತ್ತು ವಿಚಾರಣೆ ಇವತ್ತು ತಿಳಿಸಿದ್ದಾರೆ. ನಾವು ಕೂಡ ಖಂಡಿತವಾಗಿಯೂ ಸರ್ಕಾರದ ಜೊತೆ ಈ ರೀತಿ ಮಾತಾ ಈ ಈ ಒಂದು ಕುಟುಂಬದ ಒಂದು ಬೆ ಒಂದು ಪರವಾಗಿ ಈ ಊರವರ ಬೇಡಿಕೆ ಏನಿದೆ ಅದನ್ನು ನಾವು ಸರ್ಕಾರದ ಮುಂದೆ ನಾನು ಕೂಡ ಚರ್ಚೆ ಮುಖಾಂತರ ಜೊತೆ ಚರ್ಚೆ ನಾನು ಮಾಡ್ತೇನೆ. ನಾನು ಸಕಾರಾತ್ಮಕ ಸಕಾರ ಸ್ಪಂದಿಸುವ ವಿಶ್ವಾಸ ಖಂಡಿತವಾಗಿಯೂ ಇದೆ. ಸ್ಥಳೀಯ ಮಟ್ಟದ ಮುಖಂಡರು, ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯತ್, ಸ್ಥಳೀಯ ಸಂಸ್ಥೆ ಸಂಸ್ಥೆ ಸ್ಥಳೀಯ ಸರ್ಕಾರಿ ಸಂಸ್ಥೆಗಳು ಇವತ್ತು ಅದು ಗ್ರಾಮ ಪಂಚಾಯತಿ ಲೋಕಲ್ ಬಾಡಿ ಇರಲಿ ಯಾವ ತೀರ್ಮಾನ ತಗೊಳ್ತದೆ ಮತ್ತು ಅನುಗುಣವಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಸಂಪೂರ್ಣವಾದ ಸಹಕಾರ ಕೊಡ್ತದೆ. ಅದು ಸರ್ ಕೊಡಲಿಕ್ಕೆ ನಾನು ಸೂಚಿಸ್ತೇನೆ.
ಮಾಜಿ ಸಚಿವ ವಿನಯಕುಮಾರ ಸೊರಕೆ ಮಾತನಾಡಿ, ಅನೂಪ್ ಅವರ ಪತ್ನಿ ಮಂಜುಶ್ರೀ ಅವರು ಬಿಸಿಎ ಪದವೀಧರೆಯಾಗಿದ್ದು, ಸರ್ಕಾರಿ ಉದ್ಯೋಗದ ಆಕಾಂಕ್ಷೆ ವ್ಯಕ್ತಪಡಿಸಿದ್ದಾರೆ. ಸ್ಪೀಕರ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಾಗಿ ಈ ಬಗ್ಗೆ ಪ್ರಯತ್ನಿಸುತ್ತೇವೆ. ಹುತಾತ್ಮರಾಗಿರುವ ಅವರ ಜೀವವನ್ನು ತರಲು ಖಂಡಿತ ಸಾಧ್ಯವಿಲ್ಲ, ಆದರೆ ಅವರ ಕುಟುಂಬ ನೆಮ್ಮದಿಯಿಂದ ಜೀವನ ಸಾಗಿಸಲು ಅಗತ್ಯವಾಗಿರುವ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡುವುದಾಗಿ ತಿಳಿಸಿದರು.
ಅಲ್ಲಿ ಐದು ಜನ ಮರಣ ಹೊಂದಿದ್ದಾರೆ. ಅದರಲ್ಲಿ ಮೂರು ಜನ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥವರು, ಒಬ್ಬರು ಅನೂಪ್ ಪೂಜಾರಿ ಅವರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥವರು. ಭಾಳ ಕಷ್ಟಕರವಾಗಿ ಮುಂದೆ ಬಂದಂಥವರು. ತಾಯಿಗೆ ಒಬ್ಬನೇ ಗಂಡು ಮಗ, ಇಬ್ಬರು ಹೆಣ್ಣು ಮಕ್ಕಳು. ಇತ್ತೀಚೆಗೆ ಮದುವೆ ಆಗಿದೆ, ಸಣ್ಣ ಮಗು ಇದೆ. ಇವತ್ತು ದೇಶಕ್ಕೋಸ್ಕರ ತನ್ನ ಪ್ರಾಣಾರ್ಪಣೆ ಪ್ರಾಣಾರ್ಪಣೆ ಮಾಡುವಂಥ ಒಂದು ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಬೇರೆ ಉದ್ಯೋಗ ಸಿಗ್ತಿದ್ರೆ ಅಲ್ಲಿಗೆ ಹೋಗುವಂಥ ಅವಕಾಶ ಇರಲಿಲ್ಲ. ಇವತ್ತು ಮನೆ ಮಠ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ದೇಶದ ರಕ್ಷಣೆಗೋಸ್ಕರ ಹೋರಾಟವನ್ನು ಮಾಡಿ ಹದಿಮೂರು ವರ್ಷಗಳ ಕಾಲ ದುಡಿಮೆ ಮಾಡಿದ್ದಾರೆ. ಇನ್ನು ನಾಲ್ಕು ವರ್ಷಗಳ ಕಾಲ ನಿವೃತ್ತಿ ಆಗಲಿಕ್ಕೆ ಬಾಕಿ ಇದೆ. ಇಂಥ ಸಮಯದಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾಂನಲ್ಲಿ ಎರಡು ಫ್ಯೂನರಲ್ನ ಇದರಲ್ಲಿ ಭಾಗವಹಿಸಿದರು. ಇವತ್ತು ಇದರ ಬಗ್ಗೆ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ದೆಹಲಿಗೆ ಹೋಗಿದ್ದಾರೆ. ಸ್ಪೀಕರ್ ಅವರು ಇವಾಗಲೇ ಸಂಬಂಧಪಟ್ಟಂಥ ಮುಖ್ಯ ಕಾರ್ಯದರ್ಶಿಗಳಿಗೆ, ಸಂಬಂಧಪಟ್ಟಂಥವರಿಗೆ ಮಾತಾಡಿದ್ದಾರೆ. ಹಾಗಾಗಿ ಆ ಕುಟುಂಬಕ್ಕೆ ಪರಿಹಾರ ಸಿಗುವಂಥ ರೀತಿಯಲ್ಲಿ ಕೂಡ ಮುಖ್ಯಮಂತ್ರಿಗಳ ಮುಖಾಂತರ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ನಂತರ ಉದ್ಯೋಗ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಆ ಹೆಣ್ಣು ಮಗಳು ಅವರ ಮಡದಿ ಎಜುಕೇಟೆಡ್ ಇದ್ದಾರೆ, B A B C A ಕಲ್ತಿದ್ದಾರೆ. ಹಾಗಾಗಿ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ರೀತಿಯ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳ ಹತ್ರ ನಾವು ಮಾಡ್ತೇವೆ. ನಾವೆಲ್ಲರೂ ಕೂಡ ಜೊತೆಯಲ್ಲಿ ಸೇರಿಕೊಂಡು ಸ್ಪೀಕರ್ ಅವರ ಮುಖಾಂತರ ದಿನೇಶ್ ಹೆಗ್ಡೆ ಅವರು, ನಾವೆಲ್ಲ ಅವ್ರ ಜೊತೆಯಲ್ಲಿ ಸೇರಿಕೊಂಡು, ಅಶೋಕ್ ಅವರಿದ್ದಾರೆ, ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒತ್ತಡವನ್ನು ತರುವಂಥ ಕೆಲಸ ಕಾರ್ಯ ಮಾಡ್ತೇವೆ. ಆ ಕುಟುಂಬಕ್ಕೆ ಸರಿಯಾದ ರೀತಿಯಲ್ಲಿ ಇವತ್ತು ಪರಿಹಾರ, ಇದು ಜೀವ ಅಂತೂ ವಾಪಸ್ ತರಲಿಕ್ಕೆ ಆಗೋದಿಲ್ಲ. ಆದರೆ ಆ ಕುಟುಂಬ ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಸಮಾಜದಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಬದುಕುವಂಥ ಅವಕಾಶಕ್ಕೆ ಹೊಂದಿಕೊಂಡು ಸರ್ಕಾರದಿಂದ ಏನೇನು ಮಾಡಲಿಕ್ಕೆ ಅವಕಾಶ ಉಂಟು ಅದಕ್ಕೆಲ್ಲ ನಮ್ಮ ಪ್ರಯತ್ನ ಇದೆ. ಮತ್ತು ಆ ಕುಟುಂಬಕ್ಕೆ ಇವತ್ತು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಆ ಅನೂಪ್ ಪೂಜಾರಿ ಅವರಿಗೆ. ಅದೇ ರೀತಿಯಾಗಿ ಇವತ್ತು ಅವರ ಕುಟುಂಬಸ್ಥರಿಗೆ ಕೂಡ ಇವತ್ತು ಆದಂಥ ದುಃಖ ನೋವು ಎಲ್ಲವನ್ನು ಕೂಡ ಸಹಿಸುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.